ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ನಾವು ಕಾಣುವ ಪ್ರತಿಯೊಂದು ಕನಸುಗಳಿಗೂ ಕೂಡ ಅದರದ್ದೇ ಆದ ಅರ್ಥಗಳು ಇರುತ್ತೆ. ಅಂತಹ ಕನಸುಗಳು ನಮಗೆ ಭವಿಷ್ಯದ ಬಗ್ಗೆ ಕೆಲವೊಂದು ಸೂಚನೆಗಳನ್ನ ಕೂಡ ನೀಡುತ್ತೇವೆ. ನಾವು ಕನಸಲ್ಲಿ ಅನೇಕ ಸನ್ನಿವೇಶಗಳನ್ನ, ಘಟನೆಗಳನ್ನ ನೋಡುತ್ತೇವೆ. ಅದು ಮಾತ್ರವಲ್ಲದೆ ನಾವು ಪ್ರಾಣಿ ಮತ್ತು ಪಕ್ಷಿಗಳ ಬಗ್ಗೆ ಕೂಡ ಕನಸನ್ನ ಕಾಣುತ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಎಲ್ಲಾ ಪಕ್ಷಿಗಳನ್ನ ನೋಡಿದ್ರೆ ಅವುಗಳು ಏನನ್ನ ಸೂಚಿಸುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದು ಮೊದಲನೇ ಪಕ್ಷಿ ಗಿಳಿ. ಸ್ವಪ್ನ ಶಾಸ್ತ್ರದ ಪ್ರಕಾರ ನಾವು ರಾತ್ರಿ ಸಮಯದಲ್ಲಿ ಮಲಗಿದಾಗ ಕನಸಲ್ಲಿ ಗಿಳಿಯನ್ನ ನೋಡಿದ್ರೆ ಅದು ತುಂಬಾನೇ ಶುಭ ಸೂಚನೆ ಆಗಿರುತ್ತೆ. ಗಿಳಿ ನೋಡುವುದಕ್ಕೆ ಎಷ್ಟು ಸುಂದರವಾಗಿ ಮುದ್ದು ಮುದ್ದಾಗಿ ಕಾಣುತ್ತದೆಯೋ ಹಾಗೆ ಅದು ನಮಗೆ ನೀಡುವ ಭವಿಷ್ಯದ ಸೂಚನೆ ಕೂಡ ಅಷ್ಟೇ ಅರ್ಥಪೂರ್ಣವಾಗಿರುತ್ತೆ. ಸ್ವಪ್ನ ಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಲ್ಲಿ ಗಿಳಿಯನ್ನ ನೋಡಿದ್ರೆ ಶೀಘ್ರದಲ್ಲೇ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಶುಭ ಘಟನೆ ನಡೆಯಲಿದೆ ಎಂಬುದಾಗಿದೆ. ಇಂತಹ ಗಿಳಿಯ ಕನಸಿಗೆ ನಮ್ಮ ಭವಿಷ್ಯವನ್ನ ಉತ್ತಮ ಮಾರ್ಗದಲ್ಲಿ ನಡೆಸುವ ಶಕ್ತಿ ಇದೆ ಅಂತಾನೆ ಹೇಳ್ಬಹುದು. ಎರಡನೇ ಪಕ್ಷಿ ಗೂಬೆ. ಗೂಬೆಯನ್ನ ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಯಾರು ಗೂಬೆಯನ್ನ ನೋಡುತ್ತಾರೋ, ಅದರಲ್ಲೂ ಬಿಳಿ ಬಣ್ಣದ ಗೂಬೆಯನ್ನ ನೋಡುತ್ತಾರೋ ಅವರಿಗೆ ಲಕ್ಷ್ಮಿ ಒಲಿದು ಬರುತ್ತಾಳೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಅವರನ್ನ ಶ್ರೀಮಂತಗೊಳಿಸುತ್ತೆ ಅಂತ ಹೇಳ್ಬೋದು. ಅದೇ ನಾವು ಕನಸಲ್ಲಿ ಗೂಬೆಯನ್ನ ನೋಡಿದ್ರೆ ಅದರ ಅರ್ಥವೇನು ಎಂಬುದು ನಿಮ್ಗೆ ತಿಳಿದಿದೆ. ನಾವು ನಮ್ಮ ಕನಸಲ್ಲಿ ಗೂಬೆಯನ್ನ ನೋಡಿದ್ರೆ ಅದು ಲಕ್ಷ್ಮೀ ದೇವಿ ನಮ್ಮನ್ನ ಹರಸಿದ ಸಂಕೇತ ಅಂತ ಹೇಳ್ಬೋದು. ಇದರರ್ಥ ಮನೆಯಲ್ಲಿನ ಎಲ್ಲಾ ಹಣಕಾಸಿನ ಸಮಸ್ಯೆಗಳು ಮುಕ್ತಾಯಗೊಂಡು ನೀವು ಹಣದ ಲಾಭವನ್ನ ಪಡೆದುಕೊಳ್ಳುತ್ತೀರಿ ಅಂತ ಹೇಳ್ಬೋದು. ಮೂರನೇ ಪಕ್ಷಿ ನವಿಲು. ನಮ್ಗೆಲ್ಲ ತಿಳಿದಿರುವ ಹಾಗೆ ನವಿಲು ಕಾರ್ತಿಕೇಯನ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ. ಹಾಗಾಗಿ ಇದನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಸಂಕೇತ ಅಂತ ಹೇಳ್ಬಹುದು. ಸ್ವಪ್ನ ಶಾಸ್ತ್ರದ ಪ್ರಕಾರ ನಾವು ಕನಸಲ್ಲಿ ನವಿಲನ್ನ ನೋಡುವುದು ಮಂಗಳಕರ ಸೂಚನೆ ಆಗಿರುತ್ತೆ. ನವಿಲಿನ ಕನಸು ಬಿದ್ರೆ ನಾವು ನಮ್ಮ ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸುತ್ತೇವೆ ಎಂಬುದು ಆಗಿರುತ್ತೆ.